ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ನಡೆದ ಕೆಲವೊಂದಿಷ್ಟು ಘಟನೆಗಳು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆತ್ಮವಿಶ್ವಾಸವನ್ನ ಇಮ್ಮಡಿಗೊಳಿಸಿದ್ದು, ಅದು ಮುಖ್ಯಮಂತ್ರಿ ಹುದ್ದೆಯ ಆಸೆ ಮುನ್ನೆಲೆಗೆ ಬರುವಂತೆ ಮಾಡಿದೆ. ಸರ್ಕಾರ ಬೀಳುತ್ತೋ ಅಥವಾ ಬದಲಾಗುತ್ತೋ ಎಂಬ ಕುತೂಹಲ ಎಲ್ಲರಲ್ಲೂ ಇದೆ. ಬದಲಾವಣೆ ಹೇಗೆ ಎಂಬ ಪ್ರಶ್ನೆಯೂ ಇದೆ. ಮಿತ್ರ ಪಕ್ಷಗಳಲ್ಲೇ ಬದಲಾವಣೆ ಆಗತ್ತಾ ಅಥವಾ ಪ್ರತಿಪಕ್ಷದ ಕೈ ಮೇಲಾಗತ್ತಾ ಎಂಬ ಮಾತುಗಳು ಇದ್ದರೂ ಕೂಡ ತರ್ಕಬದ್ಧವಾಗಿ ವಿಶ್ಲೇಷಿಸಬಹುದೇ ವಿನಃ ನಿಖರತೆ ಕಂಡುಕೊಳ್ಳುವುದು ಕಷ್ಟ. ಯಡಿಯೂರಪ್ಪ ಪ್ರಾಬಲ್ಯದ ಶಿವಮೊಗ್ಗಕ್ಕೆ ಕಾಂಗ್ರೆಸ್ ಮುಖಂಡ ಡಿಕೆ ಶಿವಕುಮಾರ್ ಅನಿವಾರ್ಯವಾದರೇ ಹೊರತು ಕುಮಾರಸ್ವಾಮಿ ಅಥವಾ ದೇವೇಗೌಡ ಅಲ್ಲ ಎಂಬುದು ಆ ಪಕ್ಷದ ಪರಿಸ್ಥಿತಿಗೆ ಹಿಡಿದ ಕನ್ನಡಿ. ಇದು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಸ್ಥಳೀಯ ನಾಯಕತ್ವಕ್ಕೆ ದೊಡ್ಡ ಹೊಡೆತ ಕೊಡಲಿದೆ ಎಂದೇ ವಿಶ್ಲೇಷಿಸಲಾಗುತ್ತಿದೆ. ಜಾತ್ಯತೀತ ದಳ ಮುಖಂಡರನ್ನ ನಂಬಿ ರಾಜಕಾರಣ ಮಾಡುವುದು ಕಷ್ಟ ಎಂಬ ಪರಿಸ್ಥಿತಿ ಉಂಟಾದರೆ ಸರ್ಕಾರದ ಭವಿಷ್ಯದ ಮೇಲೂ ಬರೆ ಬೀಳಲಿದೆ. ಮೈಸೂರು ಜಿಲ್ಲೆಯಲ್ಲಿ ಚುನಾವಣೆಯ ಉಸ್ತುವಾರಿ ವಹಿಸಿದ್ದವರು ಕಾಂಗ್ರೆಸ್ ನಾಯಕರು. ಚುನಾವಣಾ ಮುಂದಾಳತ್ವ ವಹಿಸಿಕೊಂಡವರ ಜೊತೆಯಲ್ಲಿ ಸ್ಥಳೀಯರು ಗುರುತಿಸಿಕೊಳ್ಳುವುದು ಸಾಮಾನ್ಯ. ಚಾಮುಂಡೇಶ್ವರಿ, ಹುಣಸೂರು ಹಾಗೂ ಪಿರಿಯಾಪಟ್ಟಣದಲ್ಲಿ ಜಾತ್ಯತೀತ ದಳ ಶಾಸಕರಿದ್ದರೂ ಅವರಿಗೆ ಚುನಾವಣೆ ನಡೆಸುವ ಯಾವುದೇ ಜವಾಬ್ದಾರಿಯನ್ನ ಕಾಂಗ್ರೆಸ್ ಮುಖಂಡರು ಬಿಟ್ಟುಕೊಡಲಿಲ್ಲ ಎಂಬುದು ವಿಶೇಷ. ಕುಟುಂಬದ ಅಳಿವು ಉಳಿವಿನ ಹೋರಾಟದಲ್ಲಿ ತೊಡಗಿದ್ದ ಮುಖ್ಯಮಂತ್ರಿ ಬೇರೆ ಕ್ಷೇತ್ರದ ಅಭ್ಯರ್ಥಿಗಳತ್ತ ನೋಡುವಷ್ಟು ಸಮಯ ಸಂಯಮ ಇಟ್ಟುಕೊಂಡಿರಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಬೆಂಬಲಿಗರನ್ನ ಕಾಪಾಡಿಕೊಂಡರು. ಅಷ್ಟು ಮಾತ್ರವಲ್ಲ, ಬೆಂಬಲಿಗರ ಹಾಗೂ ಪಕ್ಷದ ಮತಗಳು ಜಾತ್ಯತೀತ ದಳಕ್ಕೆ ಹೋಗುವ ವಾತಾವರಣ ಸೃಷ್ಟಿಸುವ ಗೋಜಿಗೂ ಹೋಗಲಿಲ್ಲ. ಲೋಕಸಭಾ ಚುನಾವಣೆಯ ಸಂದರ್ಭವನ್ನ ಒಮ್ಮೆ ಅವಲೋಕಿಸಿದ್ರೆ ಇದಕ್ಕೆ ಪೂರಕ ಉತ್ತರ ತಿಳಿಯುತ್ತದೆ. ಹನ್ನೆರಡು ಸೀಟಿಗೆ ಬೇಡಿಕೆ ಇಟ್ಟ ಜೆಡಿಎಸ್ ಕಡೆಗೆ ಸ್ಪರ್ಧೆ ಮಾಡಿದ್ದು ಏಳು ಕಡೆಗಳಲ್ಲಿ ಮಾತ್ರ. ಅದರಲ್ಲಿ ಮೂರೇ ಕ್ಷೇತ್ರಗಳಲ್ಲಿ ಹೆಚ್ಚು ವಿಶ್ವಾಸವನ್ನ ಇಟ್ಟುಕೊಂಡಿದೆ. ಮೈಸೂರು ಕ್ಷೇತ್ರವನ್ನ ಕಾಂಗ್ರೆಸ್ಗೆ ಪಡೆಯುವಲ್ಲಿ ಸಿದ್ದರಾಮಯ್ಯ ಯಶಸ್ವಿಯಾದ್ರು. ಅಷ್ಟೇ ಅಲ್ಲ, ಮೈತ್ರಿ ಪಕ್ಷದ ಪ್ರಚಾರಕ್ಕೂ ಅನಿವಾರ್ಯವಾದ್ರು. ಎಂಟು ಶಾಸಕರನ್ನ ಹೊಂದಿರುವ ಮಂಡ್ಯಕ್ಕೂ ಇವರನ್ನ ಪ್ರಚಾರಕ್ಕೆ ಕರೆಸಿಕೊಳ್ಳುವುದು ಜೆಡಿಎಸ್ಗೆ ಅನಿವಾರ್ಯವಾಯಿತು. ಜೊತೆಗೆ ಕಾಂಗ್ರೆಸ್ ರೆಬಲ್ ನಾಯಕರ ಸಮಾಧಾನಪಡಿಸುವ ಜವಾಬ್ದಾರಿಯು ಸಿದ್ದರಾಮಯ್ಯ ಅವರ ಹೆಗಲಿಗೆ ಬಿತ್ತು. ಆದರೆ ಕಾಂಗ್ರೆಸ್ ಸ್ಪರ್ಧೆ ಮಾಡಿರುವ ಕಡೆಗಳಲ್ಲಿ ಜಾತ್ಯತೀತ ದಳದ ಮುಖಂಡರು ಅನಿವಾರ್ಯ ಎನ್ನಿಸಿಲ್ಲ ಎಂಬುದು ವಿಶೇಷ. ಮುಖ್ಯಮಂತ್ರಿ ಹುದ್ದೆಗೆ ಡಿಕೆ ಶಿವಕುಮಾರ್ ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರಿಗೆ ಸ್ಪರ್ಧೆಯೊಡ್ಡಬಲ್ಲವರು ಯಾರೂ ಇಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ಜೆಡಿಎಸ್ಗೂ ಸಿದ್ದರಾಮಯ್ಯ ಅವರೇ ಅನಿವಾರ್ಯ ನಾಯಕರಂತೆ ಕಂಡರೆ ಆಶ್ಚರ್ಯವಿಲ್ಲ. ಒಂದು ವೇಳೆ ಸರ್ಕಾರ ಅಸ್ಥಿರಗೊಳ್ಳುವ ಪರಿಸ್ಥಿತಿ ನಿರ್ಮಾಣವಾದರೆ ಬಿಜೆಪಿ ಬಾಯಿಗೆ ಹಾಕೋದಕ್ಕಿಂತ ಆಂತರಿಕ ಬದಲಾವಣೆ ಮಾಡಿಕೊಳ್ಳುವ ಅನಿವಾರ್ಯತೆ ಸೃಷ್ಟಿಯಾಗಬಹುದು.
ದಳಪತಿಗಳು ಹಾಗೂ ಸಿದ್ದರಾಮಯ್ಯ ನಡುವೆ ಈಗಿರುವ ಸಂಬಂಧ ಇದಕ್ಕೆ ಪೂರಕವಾಗಿಯೇ ಇದೆ. ಇದೆಲ್ಲವೂ ಫಲಿತಾಂಶವನ್ನೇ ಆಧರಿಸಿದೆ ಎಂಬುದು ಸತ್ಯ. ಈ ಮಧ್ಯೆ ಬಿಜೆಪಿ ಕಡೆಯಿಂದ ಮತ್ತೆ ಆಪರೇಷನ್ ಎದುರಿಸಬೇಕಾದ ಭೀತಿಯೂ ಜೆಡಿಎಸ್ಗಿದೆ. ಹೆಚ್ಚು ಸಂಖ್ಯೆಯಲ್ಲಿರುವ ಬಿಜೆಪಿ ಜೊತೆಯಲ್ಲಿ ಸರ್ಕಾರ ರಚಿಸುವುದು ಜೆಡಿಎಸ್ಗೆ ಅಪಾಯಕರ. ಯಾವುದೇ ಕ್ಷಣದಲ್ಲಿ ದಳದ ಸಂಖ್ಯೆಯನ್ನ ಕ್ಷೀಣವಾಗಿಸುವ ಸಾಧ್ಯತೆಯ ಅರಿವು ದಳಪತಿಗಳಿಗಿದೆ. ನಿರೀಕ್ಷೆಗಿಂತ ವ್ಯತಿರಿಕ್ತವಾದ ಫಲಿತಾಂಶ ಬಂದರೆ ಮೈತ್ರಿಕೂಟ ಹಾಗೂ ಸ್ವಪಕ್ಷ ಎರಡರಲ್ಲೂ ಬಂಡಾಯದ ನಿರೀಕ್ಷೆ ಇದ್ದೇ ಇದೆ. ಜೊತೆಗೆ ಅಸ್ಥಿರಗೊಳಿಸಲು ಬಿಜೆಪಿ ಪ್ರಯತ್ನ ನಡೆಸುತ್ತದೆ ಎಂಬ ಆತಂಕವೂ ಇದೆ. ಇಂತಹ ಸಂದರ್ಭದಲ್ಲಿ ಮೈತ್ರಿಕೂಟದಲ್ಲೇ ಬದಲಾವಣೆ ಮಾಡಿಕೊಳ್ಳುವ ಸಂಧಾನ ಏರ್ಪಡಲಿದೆ. ಅಲ್ಲದೆ ದೇವೇಗೌಡರ ದೊಡ್ಡ ಮಗನಿಗೆ ಈವರೆಗೆ ಸಚಿವ ಸ್ಥಾನದಿಂದ ಬಡ್ತಿ ಸಿಕ್ಕೇ ಇಲ್ಲ ಎಂಬ ನೋವೂ ಇದೆ. ಇದೆಲ್ಲವೂ ಸರಿಯಾಗಬೇಕಾದರೆ ಕಾಂಗ್ರೆಸ್ ನೇತೃತ್ವದಲ್ಲಿ ಸರ್ಕಾರ ರಚಿಸುವ ಅನಿವಾರ್ಯತೆ ಸೃಷ್ಟಿಯಾಗಬಹುದು. ಸಿದ್ದರಾಮಯ್ಯ ಆಡುತ್ತಿರುವ ಪ್ರತಿ ಮಾತಿನಲ್ಲೂ ಇಷ್ಟೆಲ್ಲ ಅಡಗಿದೆ. ಸರ್ಕಾರವನ್ನ ವಿಸರ್ಜನೆ ಮಾಡಿ ಚುನಾವಣೆ ಎದುರಿಸುವ ಸ್ಥಿತಿಯಲ್ಲಿ ದಳವಾಗಲಿ ಕಾಂಗ್ರೆಸ್ ಆಗಲಿ ಇಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಿಪಕ್ಷವಾಗಿದ್ದವರು ಈ ಚುನಾವಣೆಯಲ್ಲಿ ಮಿತ್ರರಾಗಿ ಕೈ ಹಿಡಿದು ನಿಂತಿದ್ದಾರೆ. ಇದರ ಲಾಭ ಜಾತ್ಯತೀತ ದಳಕ್ಕಿಂತ ಕಾಂಗ್ರೆಸ್ಗೆ ಹೆಚ್ಚಾಗಿರೋದು ಸುಳ್ಳಲ್ಲ. ಇದೇ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯ ಸಿಎಂ ಹುದ್ದೆಯ ಮಾತುಗಳನ್ನ ಆಡ್ತಿದ್ದಾರೆ. ಚುನಾವಣೆ ಫಲಿತಾಂಶ ರಾಜ್ಯ ಸರ್ಕಾರದ ಮೇಲೆ ಪರಿಣಾಮ ಬೀರಲಿದೆ ಎಂಬ ಮಾತನ್ನ ಬಿಜೆಪಿ ಮುಖಂಡರಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ ನಾಯಕರೇ ಆಡ್ತಿರೋದು ಅಚ್ಚರಿಯ ಸಂಗತಿ.